ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಐದನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ. ಆಗಳ ಪೊಳಲ ಬೀದಿಗಳೆಲ್ಲಂ ಗಂಧೋದಕ ಪಂಚಗವ್ಯಂಗಳಂ ತಳಿಸಿ ಗುಡಿಯಂ ತೋರಣಂಗಳುಮಂ ತುರುಗಲುಂ ಬೆಂಬಲುಂ ಬಂಬಲುಂ ಆಗೆ ಕಟ್ಟಿಸಿ ಧೃತರಾಷ್ಟ್ರಂ ದುರ್ಯೋಧನ ಕರ್ಣ ಶಲ್ಯ ಶಕುನಿ ನದೀತನೂಜ ಭಾರದ್ವಾಜ ಕೃಪಾದಿಗಳ್ವೆರಸಿ ಇದಿರ್ವಂದು ಯಥೋಚಿತ ಪ್ರತಿಪತ್ತಿಗಳಿಂದೈವರುಮಂ ನಿಬಿಡಾಲಿಂಗನಂಗೈದುಂ ಮುಂದಿಟ್ಟೊಡಗೊಂಡು ಒಂದು ಪೊಳಲಂ ಪುಗಿಸಿ ಮುನ್ನಮೆ ಸಮೆದ ಬೀಡುಗಳೊಳ್ ಬೀಡಂ ಬಿಡಿಸಿ ಸೂಳ್ ಸೂಳಲೆ ಬಿರ್ದನಿಕ್ಕಿ ವಿವಿಧ ವಿನೋದಂಗಳಂ ತೋರಿ ಕೆಲವು ದಿವಸಂ ಇರ್ದು ದ್ರೋಣ ಭೀಷ್ಮ ಕೃಪಾ ವಿದುರರ್ಕಳ್ ತಮ್ಮಳಾಲೋಚಿಸಿ ಎನ್ನ ನಡ ನಡಪಿದುರುದಕಂ ಕೂರ್ದುದಕಂ ಪಾಂಡುಪುತ್ರರಿಗೆ ನೆಲನಂ ಪಚ್ಚುಕೊಟ್ಟು ಪಟ್ಟಮಂ ಕಟ್ಟುವೇನೇನೆ ದುರ್ಯೋಧನಂ ಏಗೈದು ಒಡಂಬಡದಿರೆ ಭೀಷ್ಮರ್ ಮುನಿದು. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಆಗಳ್ ಆ ಪೊಳಲ ಬೀದಿಗಳು ಎಲ್ಲಂ ಗಂಧ ಉದಕ ಪಂಚಗವ್ಯಂಗಳಂ ತಳಿಯಿಸಿ ಗುಡಿಯಂ ತೋರಣங்களுಮಂ ತುರುಗலும் ಬಂಬலும் ಆಗೆ ಕಟ್ಟಿಸಿ ಧೃತರಾಷ್ಟ್ರಂ ದುರ್ಯೋಧನ ಕರ್ಣ ಶಲ್ಯ ಶಕುನಿ ನದೀತನುಜ ಭಾರದ್ವಾಜ ಕೃಪಾದಿಗಳು ವೆರಸಿ ಇದಿರ್ವಂದು ಯಥೋಚಿತ ಪ್ರತಿಪತ್ತಿಗಳಿಂದ ಐವರ್ಮಂ ನಿಬಿಡ ಆಲಿಂಗನಂ ಗೈದು ಮುಂದಿಟ್ಟೊಡಗೊಂಡು ಒಂದು ಪೊಳಲಂ ಪುಗಿಸಿ ಮುನ್ನಮೆ ಸಮೇತ ಬೀಡುಗಳು ಬೀಡಂ ಬಿಡಿಸಿ ಸೂಳ್ ಸೂಳೊಳೆ ಬಿರ್ದನಿಕ್ಕಿ ವಿವಿಧ ವಿನೋದಗಳಂ ತೋರಿ ಕೆಲವು ದಿವಸಂ ಇರ್ದು ದ್ರೋಣ ಭೀಷ್ಮ ಕೃಪಾ ವಿದುರರ್ಕಳ್ ತಮ್ಮೊಳ್ ಆಲೋಚಿಸಿ ಎನ್ನ ನಡಪಿರ್ದುದಕಂ ಕೂರ್ದುದಕಂ ಪಾಂಡುಪುತ್ರರಿಗೆ ನೆಲ್ಲಂ ಪಚ್ಚುಕೊಟ್ಟು ಪಟ್ಟಮಂ ಕಟ್ಟುವೆನು ಎನೆ ದುರ್ಯೋಧನಂ ಏಗೈದು ಏಗೈದು ಒಡಂಬಡದಿರೆ ಭೀಷ್ಮರ್ ಮುನಿದು. ಹೀಗೆ ಪಾಂಡವರನ್ನು ಮತ್ತೆ ಕರೆಸಿ ವಾರಣಾವತಕ್ಕೆ ಅಲ್ಲಿಂದ ಕರೆಸುವಂಥ ಒಂದು ಪ್ರಯತ್ನವನ್ನು ಮಾಡಿದರು. ಮಾಡಿದಾಗ ಅವರನ್ನು ಅಲ್ಲಿಗೆ ಕರ್ಕೊಂಡು ಹೋಗುವ ಎಲ್ಲ ಪ್ರಯತ್ನದ ಫಲವಾಗಿ ಒಂದು ಸ್ವಾಗತ ಕಾರ್ಯಕ್ರಮವನ್ನು ಮಾಡ್ತಾರೆ. ಅಂದರೆ ಅವರ ಸ್ವಾಗತದ ಸಲುವಾಗಿ ವಿವಿಧ ಸನ್ನಾಹಗಳನ್ನು ಮಾಡ್ತಾರೆ. ಅದೇನದು? ಆಗಳ ಪೊಳಲ ಬೀದಿಗಳು ಎಲ್ಲಂ. ಆ ಪೊಳಲ ಅಂದರೆ ಪಟ್ಟಣ, ಆ ಪಟ್ಟಣದ ಬೀದಿ ಬೀದಿಗಳಲ್ಲಿ ಎಲ್ಲ ಗಂಧೋದಕ ಪಂಚಗವ್ಯಗಳಂ ತಳಿಯಿಸಿ. ಗಂಧೋದಕ ಅಂದರೆ ಪನ್ನೀರು, ಪನ್ನೀರು ಮತ್ತು ಪಂಚಗವ್ಯಗಳು ಅಂದರೆ ಹಾಲು, ಮೊಸರು, ಬೆಣ್ಣೆ, ಗಂಜಳ, ಸೆಗಣಿ ಇವುಗಳನ್ನು ಇವುಗಳಿಂದ ಸಾರಿಸಿ, ತಳೆಯಿಸಿ ಅಥವಾ ಚಿಮುಕಿಸಿ, ಗುಡಿಯಂ ತೋರಣಗಳನ್ನು ತುರುಗಲು ಬಂಬಲುಮಾಗೆ ಕಟ್ಟಿಸಿ. ಗುಡಿ ಅಂದರೆ ಧ್ವಜ, ತೋರಣ, ಅವುಗಳನ್ನು ಗುಂಪು ಗುಂಪಾಗಿ ತುರುಗಲು ಬಂಬಲುಮಾಗಿ ಗುಂಪು ಗುಂಪಾಗಿ ಕಟ್ಟಿಸಿ. ಅಂದರೆ ಈಗ ಹೇಗೆ ಈ ರಾಜಕಾರಣಿಗಳೆಲ್ಲ ಬಂದಾಗ ಬೇರೆ ಬೇರೆ ಕಡೆಗೆ ತೋರಣ, ಧ್ವಜ ಮತ್ತು ನಾವು ಇವತ್ತೇನು ಫ್ಲೆಕ್ಸ್ ಅಂತ ಹೇಳ್ತೀವಲ್ಲ ಮಾಡ್ತಾರೋ, ಹಾಗೆ ಆ ಕಾಲದಲ್ಲಿ ಧ್ವಜಗಳನ್ನು ಮತ್ತು ತೋರಣಗಳನ್ನು ಎಲ್ಲ ಎಲ್ಲ ಕಡೆಯಲ್ಲಿ ಕೂಡ ಗುಂಪು ಗುಂಪಾಗಿ ವ್ಯವಸ್ಥೆ ಮಾಡಿ, ಯಾರು ಧೃತರಾಷ್ಟ್ರ, ದುರ್ಯೋಧನ, ಕರ್ಣ, ಶಲ್ಯ, ಶಕುನಿ, ನದಿತನುಜ, ಭೀಷ್ಮಾಚಾರ್ಯ, ಭಾರದ್ವಾಜ, ದ್ರೋಣ, ಧೃತರಾಷ್ಟ್ರ, ದುರ್ಯೋಧನ, ಕರ್ಣ, ಶಲ್ಯ, ಶಕುನಿ, ನದಿತನುಜ, ಇವು ಕೃಪಾದಿಗಳು, ಇವರನ್ನೆಲ್ಲ ಕೂಡಿಕೊಂಡು ಎದುರು ಬಂದು ಅವರನ್ನು ಕೂಡಿಕೊಂಡು ಎದುರು ಬಂದು, ಅಂದರೆ ಎದುರುಗಡೆಗೆ ಕಾಣಿಸಿಕೊಂಡು ಯಥೋಚಿತ ಪ್ರತಿಪತ್ತಿಗಳಿಂದ ಐವರು ನಿಬಿಡಾಲಿಂಗನಂಗೈದು, ಯಥೋಚಿತವಾಗಿ ಪ್ರತಿಪತ್ತಿಗಳಿಂದ ಅಂದರೆ ಉಪಚಾರಗಳಿಂದ ಐವರನ್ನು ಆರು ಮಂದಿಯನ್ನು ಐದು ಮಂದಿಯನ್ನು ಕೂಡ ಗಾಢವಾದ ಆಲಿಂಗನವನ್ನು ಮಾಡಿ ಅವರನ್ನು ಅಪ್ಪಿಕೊಂಡು ಮುಂದಿಟ್ಟೊಡಗೊಂಡು ಒಂದು ಪೊಳಲಂ ಪುಗಿಸಿ, ಮುಂದಿಟ್ಟೊಡಗೊಂಡು ಅಂದರೆ ಮುಂದು ಮಾಡಿ ಅವರನ್ನು ಮುಂದುಗಡೆಗೆ ಇರಿಸಿಕೊಂಡು ಒಂದು ಪೊಳಲಂ ಪುಗಿಸಿ ಪಟ್ಟಣವನ್ನು ಪುರಪ್ರವೇಶವನ್ನು ಮಾಡಿಸಿ, ಮುನ್ನಮೆ ಸಮೆದ ಬೀಡುಗಳು ಬೀಡಂ ಬಿಡಿಸಿ, ಈಗಾಗಲೇ ಸಮೆದ ಅಂದರೆ ಮಾಡಿದ ಬಿಡಾರಗಳಲ್ಲಿ ಬೀಡಂ ಬಿಡಿಸಿ ಅವರನ್ನ ಅವರಿಗೆ ಉಳಿಯುವುದಕ್ಕೆ ತಂಗುವುದಕ್ಕೆ ವ್ಯವಸ್ಥೆಯನ್ನು ಮಾಡಿಸಿ, ಸೂಳು ಸೂಳಲೆ ಬಿರುದನಿಕ್ಕಿ, ಬಾರಿ ಬಾರಿಗೆ ಅವರಿಗೆ ಔತಣಗಳು, ಬಿರುದನಿಕ್ಕುವುದು ಅಂದರೆ ಅರು ಬಿರ್ದಂ ಬಿರುದು ಅಂದರೆ ಔತಣ, ಔತಣಗಳನ್ನು ಮಾಡಿ ವಿವಿಧ ವಿನೋದಗಳನ್ನು ತೋರಿ ಅನೇಕ ರೀತಿಯ ಸಂಭ್ರಮಗಳಿಂದ ಸಂತೋಷಗಳಿಂದ ಅವರನ್ನು ಸಂತೋಷಪಡಿಸಿ ಕೆಲವು ದಿವಸ ಇರಿದು ಕೆಲವು ದಿನ ಹೀಗೆ ಈ ವೈಭವಗಳಿಂದ ಮತ್ತು ಸಂತೋಷಗಳಿಂದ ದಿವಸಗಳು ಕಳೆಯಲಾಗಿ ದ್ರೋಣ, ಭೀಷ್ಮ, ಕೃಪ, ವಿದುರರುಗಳು ತಮ್ಮನ್ನು ಆಲೋಚಿಸಿ, ಆಗ ದ್ರೋಣ, ಭೀಷ್ಮ, ಕೃಪ, ವಿದುರರೇ ಮೊದಲಾದವರು ತಮ್ಮಲ್ಲಿ ಆಲೋಚಿಸಿ ಎನ್ನ ನಡಬಿರುವುದಕಂ ಕೂರಿಸುವುದಕಂ, ನಮ್ಮನ್ನು ನಡೆಸಿಕೊಂಡುವುದಕ್ಕೆ ಮತ್ತು ಪ್ರೀತಿ ತೋರಿದುದಕ್ಕೆ ಕೂರಿಸುವುದಕ್ಕಂ ಪಾಂಡುಪುತ್ರರಿಗೆ ನೆಲಂ ಪಚ್ಚುಕೊಟ್ಟು ಪಟ್ಟಮಂ ಕಟ್ಟುವೇನೇ, ನಮ್ಮನ್ನು ನಡೆಸಿಕೊಂಡ ರೀತಿಗೆ ಮತ್ತು ಪ್ರೀತಿಯನ್ನು ತೋರಿಸುವುದಕ್ಕಾಗಿ ಪಾಂಡುಪುತ್ರರಿಗೆ ನಾವು ಪಟ್ಟವನ್ನು ಕಟ್ತೇವೆ ಎಂದು ಏನೇ ಅಂತ ತೀರ್ಮಾನ ಮಾಡಿದರು. ಇಲ್ಲಿ ಗಮನಿಸಬಹುದು, ಒಂದು ವ್ಯಾಕರಣದ ಅಂಶ ಇದೆ. ದ್ರೋಣ, ಭೀಷ್ಮ, ಕೃಪ, ವಿದುರರ್ಗಳು ತಮ್ಮೊಳು ಆಲೋಚಿಸಿ, ಇಲ್ಲಿ ಬಹುವಚನ ಬಂದಿದೆ. ಅಂದರೆ ದ್ರೋಣರು, ಭೀಷ್ಮರು, ಕೃಪರು, ವಿದುರರ್ಗಳು ತಮ್ಮೋಳು ಆಲೋಚಿಸಿ ಎನ್ನ ನಡಪಿರುವುದಕ್ಕಂ, ಮುಂದೆ ಏಕವಚನ ಪ್ರಯೋಗ ಆಗಿದೆ. ಒಂದು ಇದು ವಚನ, ಆದ್ದರಿಂದಾಗಿ ಪದ್ಯದಲ್ಲಿರುವಂತಹ ಪದ್ಯಕ್ಕೆ ಸಹಜವಾದಂತಹ ವ್ಯಾಕರಣದ ನಿಯಮಗಳನ್ನು ಇಲ್ಲಿ ಪಂಪ ಅಳವಡಿಸಿಕೊಳ್ಳ ಅಳವಡಿಸಿಕೊಂಡಿಲ್ಲ ಎನ್ನುವುದು ಇದರಿಂದ ಸ್ಪಷ್ಟ.
ಅಲ್ಲಿ ವ್ಯಾಕರಣಬದ್ಧವಾಗಿ ಇರಬೇಕಾದ್ರೆ ಪು ವಿದುರರ್ಕಳು ತಮ್ಮಳು ಆಲೋಚಿಸಿ ಎಮ್ಮಂ ನಡಪಿ ನಡಪಿದುದಕಂ ನಡಪಿರುವುದಕಂ ಅಂತ ಆಗಬೇಕಿತ್ತು ಎಮ್ಮಂ. ಆದರೆ ಎನ್ನಂ ನಡಪಿರುವುದಕಂ ಎನ್ನುವಲ್ಲಿ ಅವರು ಹೇಗೆ ಒಬ್ಬೊಬ್ಬರಾಗಿ ಮಾತಾಡಿಕೊಳ್ಳುತ್ತಿದ್ರಲ್ಲ ಆ ರೀತಿಯನ್ನು ಪಂಪ ಯೋಚನೆ ಮಾಡಿ ಬಹುವಚನದಲ್ಲಿ ಇರುವಂತಹ ವಾಕ್ಯವನ್ನು ಅನ್ವಯ ಮಾಡುವಾಗ ಎನ್ನ ಎನ್ನುವಂಥ ಏಕವಚನವನ್ನು ಪ್ರಯೋಗ ಮಾಡ್ತಾನೆ. ಅಂದರೆ ಅದರ ಅರ್ಥ ಏನಂದರೆ ಅದು ವಚನ ಆದ್ದರಿಂದ, ಗದ್ಯ ಆದ್ದರಿಂದಾಗಿ ಮಾತಲ್ಲಿ ಹೇಗೆ ವ್ಯವಹಾರ ನಡೆಸುವಾಗ ವ್ಯಾಕರಣದ ಅಂಶಗಳು ಬಹಳ ಮುಖ್ಯವಾಗುವುದಿಲ್ಲವೋ ಅದೇ ರೀತಿಯಲ್ಲಿ ಇಲ್ಲಿ ಮಾಡಿದರೆ. ಪಾಂಡುಪುತ್ರರಿಗೆ ನೆಲ್ಲಂ ಪಚ್ಚು ಕೊಟ್ಟು ಪಟ್ಟವನ್ನು ಕಟ್ಟುವೆ ನೆನೆ, ಪಟ್ಟವನ್ನು ಕಟ್ಟುವೆವು. ಅಲ್ಲಿ ನೋಡಿ ಎನ್ನಂ ಎನ್ನ ನಡಪಿರುವುದಕ್ಕಂ ಎನ್ನುವಲ್ಲಿ ಕಟ್ಟುವೆ ನೆನೆ ಎನ್ನುವುದು ಏಕವಚನದಲ್ಲಿ ಇದೆ. ಹೀಗೆ ಏನೇ ದುರ್ಯೋಧನ ಹೇಗೆ ಇದು ಒಡಂಬಡದಿರೆ, ಆದರೆ ಅದಕ್ಕೆ ದುರ್ಯೋಧನ ಏನು ಮಾಡಿದರೂ ಕೂಡ ಒಪ್ಪಿಕೊಳ್ಳುವುದಿಲ್ಲ, ಒಪ್ಪಿಗೆ ಸೂಚಿಸುವುದಿಲ್ಲ. ಒಡಂಬಡದಿದ್ದರೆ ಒಪ್ಪಿಗೆ ಒಪ್ಪಿಕೊಳ್ಳದಿರಲು ಭೀಷ್ಮರ್ ಮುನಿದು. ಆಗ ಭೀಷ್ಮಾಚಾರ್ಯರು ಸಿಟ್ಟುಗೊಳ್ಳುತ್ತಾರೆ. ಸಿಟ್ಟುಗೊಂಡು ಏನು ಹೇಳ್ತಾರೆ ಎನ್ನುವುದನ್ನು ಮುಂದಿನ ಆರನೇ ಪದ್ಯದಲ್ಲಿ ಪಂಪ ವರ್ಣಿಸ್ತಾನೆ.